Hi friends, ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಹರಸಿ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆನೇ ನಾನು ಗಾಡಿನ ಟ್ರಯಲ್ ನೋಡ್ತೀನಿ ಅಂತ ಹೋಗ್ತಿದ್ದಾನೆ ಮನು. ಅಂದರೆ ಗೇರ್ ಗಾಡಿ ಗೇರ್ ಹಾಕೋಕ್ಕಾಗೋದಿಲ್ಲ ಅಂತೇಳಿ ನನ್ನ ಗಾಡಿನ ಓಡಿಸ್ತೀನಿ ಅಂತೇಳ್ಬಿಟ್ಟು ನಮ್ಮಕ್ಕ ನಮ್ಮಕ್ಕನ ಮಗ ಇಬ್ಬರು ಬಂದಿದ್ದರು. ಹೋದ ವೀಡಿಯೋದಲ್ಲಿ ಹೇಳಿದ್ದೆ. ಅವನನ್ನು ಕರ್ಕೊಂಡು ಇಲ್ಲೇ ನಮ್ಮ ಮನೆ ಹತ್ರನೇ ಒಂದು ರೌಂಡ್ ಹಾಕ್ತೀನಿ, ಕಂಫರ್ಟಬಲ್ ಹೇಗಿರುತ್ತೆ ಅಂತೇಳಿ ಹೋಗ್ತಾ ಇದ್ದಾನೆ. ಪರವಾಗಿಲ್ಲ, ಹುಷಾರಾಗಿದ್ದಾನೆ, ನಡೀತಾನೆ, ಯಾರು ಸಪೋರ್ಟ್ ಇಲ್ದೇನೋ ಮೆಟ್ಲು ಇಳಿತಾನೆ, ಎಲ್ಲ ಮಾಡ್ತಿದ್ದಾನೆ. ಬಟ್ ನಮ್ಮ ಥರ ನಾರ್ಮಲಾಗಿ ನೀನು ನಡೆಯೋಕ್ಕಾಗೋದಿಲ್ಲ, ಸ್ವಲ್ಪ ಕುಂಟ್ಕೊಂಡು ಕುಂಟ್ಕೊಂಡು ನಡೀತಾನಲ್ಲ ಆ ಥರ ನಡೀತಾನೆ. ಹಾಗಾಗಿ ಈಗ ಇದಕ್ಕೇನು ಗೇರ್ ಹಾಕೋ ಅವಶ್ಯಕತೆ ಇಲ್ವಲ್ಲ, ಹಾಗಾಗಿ ಒಂದೇ ಒಂದು ರೌಂಡ್ ಹೋಗಿ ಬರ್ತೀನಿ ಅಂತೇಳಿ ಹೋಗ್ತಾ ಇದ್ದಾನೆ. ಹಾಗೆ ಇವತ್ತು ಕೂಡ ಅವರು ಅವ್ರ ಮನೆಗೆ ಹೋಗ್ತಿದ್ದಾರೆ. ಆ ವಿಡಿಯೋನು ಕೂಡ ನಾನು ಲಾಸ್ಟಲ್ಲಿ ಅಟ್ಯಾಚ್ ಮಾಡ್ತೀನಿ. ಇವಾಗ ಎಲ್ಲರೂ ತಿಂಡಿ ತಿನ್ಕೊಂಡು ಮನು ಮತ್ತು ನನ್ನ ಅಕ್ಕನ ಮಗ ಇಬ್ಬರು ಬಿಟ್ಟು ನೀನು ಇದ್ದವರೆಲ್ಲ ಸ್ಲಿಪ್ಪರ್ ತರೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. ನಾನು ವಿಡಿಯೋದಲ್ಲಿ ಹಾಕ್ದಾಗಿಂದನೂ ನಮ್ಮ ಅಕ್ಕ ಅಲ್ಲಿಗೆ ಸ್ಲಿಪ್ಪರ್ ತರಕ್ಕೆ ಹೋಗಬೇಕು ಹೋಗಬೇಕು ಅಂತಲೇ ಹೇಳ್ತಿದ್ಲು. ಹೆಂಗಿದ್ರು ಬಂದಿದ್ಲಲ್ಲ, ಒಂದೆರಡು ದಿವಸ ಇರ್ತಾಳಲ್ಲ, ಹಾಗಾಗಿ ಇವಾಗ ಅಲ್ಲಿಗೆ ಹೊರಟಿದ್ದೀವಿ ಸ್ಲಿಪ್ಪರ್ ಅಂಗಡಿಗೆ.
ಜಾಸ್ತಿ ತಂದ್ರೆ ಎಲ್ಲ ಖಾಲಿ.
ನಾನು ಅಲ್ದಿರೋ ಬ್ಯಾಗ್ ತಕೊಂಡು ಚಪ್ಪಲಿ ತರಕ್ ಹೋಗ್ತಾ ಇದ್ದೀವಿ.
ತಂದ್ರೆ ಎಲ್ಲ ಖಾಲಿ ಆಯ್ತದಂತೆ. ಜಾಸ್ತಿ ತಂದ್ರೆ ಎಲ್ಲ ಖಾಲಿ ಆಯ್ತದಂತೆ.
ನಿನ್ನೇನು ಆ ಥರ ತರ್ಲಿ ನೋಡು, ಇನ್ನೇನಾರು ತರ್ಲಿ.
ಕಾರ್ ರೆಡಿ ಮಾಡ್ಕೊಂತ ಇದ್ರು.
ಇವನಿರಕ್ಕಿಲ್ವಾ? ಇವನು ಗೊತ್ತಲ್ಲ.
ಅಯ್ಯೋ, ನನ್ ಚಪ್ಪಲಿ ತಗೋಬೇಕು, ನನ್ ಚಪ್ಪಲಿ ತಗೋಬೇಕು, ಬರೀ ಇದೇ ಡೈಲಾಗು ನಾನು ಯೂಟ್ಯೂಬಲ್ಲಿ ಹಾಕುತ್ತವಿಂದನೂ ನಂದಿನಿ. ಏನ್ ಡಿಸೈಡು?
ನಾನು ಚೆನ್ನಾಗಿದ್ರೆ ನಮ್ಮ ಅಕ್ಕಂಗೊಂದು ಪಾಪಗೊಂದು ಏನೋ.
ನಮ್ಮನೆಯಿಂದ ಸ್ವಲ್ಪ ದೂರನೇ ಇದೆ ಈ ಏರಿಯಾ, ಹೆಬ್ಬಾಳಿ ಇಂಡಸ್ಟ್ರಿಯಲ್ ಏರಿಯಾ ಒಳಗಡೆ ಬರಬೇಕು. ಯಾವಾಗಲೂ ಇಲ್ಲಿ 50% ಆಫರ್ ಇರುತ್ತೆ. ಬಟ್ ಹಬ್ಬಗಳಲ್ಲಿ ಸ್ವಲ್ಪ ಜಾಸ್ತಿ ಕಲೆಕ್ಷನ್ ಕೂಡ ಹಾಕಿರ್ತಾರೆ. ಹಬ್ಬ ಆಗಿ ಒಂದು ವಾರ ಏನೋ ಆಗಿತ್ತಲ್ವ, ಹಾಗಾಗಿ ಏನಷ್ಟು ಕಲೆಕ್ಷನ್ ಇರಲಿಲ್ಲ, ಬಟ್ ಆಫರ್ಗಳಿತ್ತು. ಮತ್ತು ಇಲ್ಲಿ ಬಿ ಕ್ಲಾಸ್ ಅಂತಲ್ಲ, ಎಲ್ಲ A1 ಕ್ವಾಲಿಟಿನೂ ಕೂಡ ಇರುತ್ತೆ, ಮತ್ತು ಸ್ವಲ್ಪ ಡ್ಯಾಮೇಜ್ ಆಗಿರುವಂಥದ್ದು ಆ ಥರದ್ದು ಎಲ್ಲ ಇರುತ್ತೆ. ಹಾಗಾಗಿ ನಾನು ಶ್ರಾವಣಿ ಏನು ಪರ್ಚೇಸ್ ಮಾಡೋದು ಬೇಡ ಅಂದ್ಕೊಂಡೇ ಹೋಗಿದ್ವಿ. ನಾವು ಆಲ್ರೆಡಿ ತೊಗೊಂಡಿದ್ವಿ ತುಂಬ. ಹಾಗಾಗಿ ಶ್ರಾವಣಿಗೆ ಒಂದೇ ಒಂದು ಜೊತೆ ಬೇಕು ಬೇಕು ಅಂತ ಹೇಳ್ತಾ ಇದ್ಲು. ಹಾಗಾಗಿ ಒಂದೇ ಒಂದು ಕೊಡ್ಸೋಣ ಅಂತೇಳಿ ಒಂದೇ ಒಂದು ಸ್ಲಿಪ್ಪರ್ನ ಅವಳಿಗೋಸ್ಕರ ತೊಗೊಂಡೆ. ಹಾಗೆ ನಾನು ಒಂದು ಫ್ಲಾಟ್ ಇರುವಂಥ ಸ್ಲಿಪ್ಪರ್ ಇರಲಿಲ್ಲ ನನಗೆ, ಹಾಗಾಗಿ ಒಂದು ಫ್ಲಾಟ್ ಒಂದು ತೊಗೊಂಡೆ ಅಷ್ಟೇ. ನಾವಿಬ್ಬರು ಎರಡು ಜೊತೆ ತೊಗೊಂಡ್ವಿ, ರಾಘುಗೇನು ತೊಗೊಳ್ಳಿಲ್ಲ. ಇನ್ನು ನಂದಿನಿ ಮನುಗೆ ಮತ್ತು ಆ ಮಕ್ಕಂಗೆ ಇಬ್ಬರು ಗಂಡ್ಮಕ್ಳಾಗಿರೋದ್ರಿಂದ ಆಲ್ಮೋಸ್ಟ್ ಅವ್ರಿಗೆ ಬಾವಂಗೆ ಇಬ್ಬರು ಗಂಡ್ಮಕ್ಳಿಗೆ ಎಲ್ಲರಿಗೂ ಒಂದೇ ಸೈಜ್ ಆಗಿರೋದ್ರಿಂದ ಅವಳು ಎಲ್ಲರಿಗೂ ಒಂದೊಂದು ಎರಡೆರಡು ಜೊತೆ ತೊಗೊಂಡ್ಲು. ಹಾಗೆ ನಮ್ಮ ಅವ್ವಂಗೂ ಕೂಡ ತೊಗೊಂಡ್ಲು. ಅವಳಿಗೆ ಸೈಜು ಸಿಗಲಿಲ್ಲ, ಅಂದರೆ ನನಗೆ ನಮ್ಮ ಅಕ್ಕಂಗೆ ಸ್ವಲ್ಪ ಕಾಲು ದೊಡ್ಡದಾಗಿರೋದ್ರಿಂದ ನಮಗೆ ಸ್ಲಿಪ್ಪರ್ ಸೈಜು ಸಿಗೋದು ಕಷ್ಟ. ಹಾಗಾಗಿ ಸ್ವಲ್ಪ ಚಿಕ್ಕ ಇರುವಂಗೆ ತೊಗೊತೀವಿ. ಅವಳು ಅದಕ್ಕೆ ಅವಳು ಬೇಡ ಅಂತೇಳಿ ಅವಳು ತೊಗೊಳ್ಳಿಲ್ಲ. ಅದ್ರ ಮುಂದೆ ಒಂದು ಪ್ಯಾರಗಂದು ಕೂಡ ಇತ್ತು, ಅಲ್ಲಿ ಹೋಗಿದ್ವಿ, ಅಲ್ಲೇನಷ್ಟು ಚೆನ್ನಾಗಿರಲಿಲ್ಲ. ಹಾಗೆ ನಾವು ಮನೆಗೆ ಬಂದಿದ್ವಿ. ನಂದಿನಿ ಮತ್ತು ನಮ್ಮ ಅಕ್ಕ ಇಬ್ಬರು ಸಿಟಿಗೆ ಹೋಗಿ ಬಂದರು.
ಒಕ್ಕತ್ನ ಹೋಗಿ ಇವಳು ಸೇರ್ ತಗೊಬರಕ್ಕೆ ಈಗ ಹೋಗವಳೆ.
ಇವಾಗ
ಎಷ್ಟು ಕೊಟ್ಟೆ?
60 ರೂಪಾಯಿ. ಅವಳು 120 ರೂಪಾಯಿ ಹೇಳಿದ್ಲಲ್ವಕ್ಕ?
ಸೇರು ಪಾವು ಅಚ್ಚೇರು ಮೂರನ್ನು ತಂದ್ಬಿಟ್ಟೆ ನಾನು ಅವತ್ತು.
10 ರೂಪಾಯಿ ಕೊಡ.
ಅವರಿಬ್ಬರು ಹಾಗೆ ಸಿಟಿಗೆ ಹೋಗಿ ಸ್ವಲ್ಪ ದಿನ ಸ್ವಲ್ಪ ಪರ್ಚೇಸಿಂಗ್ ಎಲ್ಲ ಇತ್ತು ಅಂದ್ಬಿಟ್ಟು ಮಾಡ್ಕೊಂಡು ಬಂದರು. ನಾವು ಬೆಳಗ್ಗೆನೇ ಸ್ವಲ್ಪ ಮದ್ದೂರು ವಡೆ ಮಾಡೋಕ್ಕೆ ಮತ್ತು ಕರ್ಜಿಕಾಯಿ ಎಲ್ಲ ಮಾಡೋದಕ್ಕೆ ರೆಡಿ ಮಾಡಿ ಇಟ್ಟಿದ್ವಿ. ಮಾಡಿಬಿಟ್ಟು ಹೋಗೋಣ ಅನ್ನೋದು ಪ್ಲ್ಯಾನ್ ಇತ್ತು, ಬಟ್ ರಾಘುಗೆ ಆಮೇಲೆ ಏನೋ ಕೆಲಸ ಇದೆ ಬನ್ನಿ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಹೇಳಿದ್ರು. ಹಾಗಾಗಿ ಈಗ ಬಂದು ಎಲ್ಲ ರೆಡಿ ಮಾಡಿಕೊಂಡು ಮಾಡ್ತಾಯಿದ್ದೀವಿ. ಇದನ್ನೆಲ್ಲ ಅಕ್ಕ ತುಂಬ ಚೆನ್ನಾಗಿ ಮಾಡ್ತಾಳೆ. ಅವಳು ಊರಿಂದ ಬರಬೇಕಾದ್ರೆ ಈ ಥರದ್ದು ಏನಾದರೂ ಒಂದೊಂದು ಮಾಡ್ಕೊಂಡು ಬಂದಿರ್ತಾಳೆ. ಈ ಸಲ ಮೀನು ಎಲ್ಲ ತೊಗೊಬರ್ತಿದ್ಲಲ್ಲ, ಹಾಗಾಗಿ ಏನು ಮಾಡ್ಕೊಂಡು ಬಂದಿರಲಿಲ್ಲ ಅಂತೇಳಿ ಇಲ್ಲಿ ಮಾಡ್ತೀನಿ ಅಂತೇಳಿ ಮಾಡ್ತಾಯಿದ್ದಾಳೆ. ನಾನು ಈ ಥರದ ತಿಂಡಿಗಳೆಲ್ಲ ನಾನೇನು ಟ್ರೈಯೇ ಮಾಡೋಕ್ಕೆ ಹೋಗೋದಿಲ್ಲ. ಅವಳು ಬಂದಿರೋದ್ರಿಂದ ಇವಾಗ ಕರ್ಜಿಕಾಯಿ ಮಾಡ್ತಾಯಿದ್ದೀವಿ. ಕರ್ಜಿಕಾಯಿ ಹಿಟ್ಟಲ್ಲೇ ಸ್ವಲ್ಪ ಚಿರೋಟಿ ಕೂಡ ಮಾಡ್ಕೊಂಡ್ವಿ. ಚಿರೋಟಿ ನಮ್ಮನೆಯವ್ರಿಗೆ ತುಂಬಾ ಇಷ್ಟ. ಅವರು ಒನ್ ಟೈಮ್ಗೆ ಎರಡೆರಡು ತಿಂತಾರೆ. ಅವ್ರು ಜಾಸ್ತಿ ಈ ಥರದ ತಿಂಡಿ ಇಷ್ಟಪಡೋದಿಲ್ಲ, ಬಟ್ ಚಿರೋಟಿನ ಜಾಸ್ತಿ ಇಷ್ಟಪಡ್ತಾರೆ ಅಂತ ಅವ್ರಿಗೋಸ್ಕರ ಅಂತೇಳಿ ಸ್ವಲ್ಪ ಚಿರೋಟಿನೂ ಕೂಡ ಮಾಡಿಕೊಟ್ಲು. ಕರ್ಜಿಕಾಯಿ ರೆಸಿಪಿ ಮತ್ತು ಚಿರೋಟಿ ರೆಸಿಪಿ ಎಲ್ಲ ಶೂಟ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಜನ ಜಾಸ್ತಿ ಇದ್ದಾಗ ಸ್ವಲ್ಪ ಶೂಟ್ ಮಾಡೋದು ಎಲ್ಲ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನಾನೇನು ಅದೆಲ್ಲ ಶೂಟ್ ಮಾಡ್ಕೊಳ್ಳಿಲ್ಲ. ನೋಡೋಣ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಊರಿಗೆ ಹೋದಾಗ ಅಲ್ಲಿ ಮಾಡಿದಾಗ ಶೂಟ್ ಮಾಡ್ಕೊತೀನಿ. ಇವಾಗ ಚಿರೋಟಿ ಕೂಡ ರೆಡಿ ಆಗ್ತಿತ್ತು. ಅಷ್ಟರಲ್ಲಿ ಲಾಸ್ಟಲ್ಲಿ ಮದ್ದೂರು ವಡೆ ಮಾಡೋಣ ಅಂತೇಳಿ ಮದ್ದೂರು ವಡೆಗೆ ಇಟ್ಕೊಂಡಿದ್ವಿ. ಯಾಕಂದರೆ ಅದು ಸ್ವಲ್ಪ ಬೇಯೋದು ಲೇಟು, ಹಾಗಾಗಿ ಮದ್ದೂರು ವಡೆನ ಲಾಸ್ಟಿಗೆ ಮಾಡೋಣ ಅಂತೇಳಿ ಮಾಡಿಕೊಂಡು ಇವಾಗ ಚಿರೋಟಿ ಕೂಡ ರೆಡಿ ಆಯಿತು.
ಮಧುರಡೆ ಫಸ್ಟ್ ನಾನೇ ತಿನ್ನೋದು, ಓಕೆನಾ?
ನೀವೇ ಕೊಟ್ಟಂಬ ಎಲ್ಲನೂ.
ಫಸ್ಟ್ ನಾನೇ ತಿನ್ನಬೇಕು.
ಒಂದಕ್ಕೆ ಫ್ಯಾನ್ ಹಾಕು ನೋಡಮ್ಮ.
ಈ ಥರ ತಿಂಡಿ ಎಲ್ಲ ಒಬ್ಬೊಬ್ಬರೇ ಮಾಡೋದಕ್ಕಿಂತ ಹಿಂಗೆ 2-3 ಜನ ಇದ್ದಾಗ ಮಾಡಿದಾಗ ಬೇಗನೂ ಕೂಡ ಆಗುತ್ತೆ ಮತ್ತು ಬೇಜಾರು ಕೂಡ ಆಗೋದಿಲ್ಲ. ಇದೆಲ್ಲ ತುಂಬ ಹೊತ್ತು ಟೈಮ್ ತಗೊಳುತ್ತೆ ಬೇಯೋದಕ್ಕೆ, ಅದಕ್ಕೆ ಇದಕ್ಕೆ ಅಂತೇಳಿ. ಹಾಗಾಗಿ ಎಲ್ಲರೂ ನಾಳೆ ಹೋಗ್ತಿದ್ರಲ್ಲ, ನಂದಿನಿನೂ ಕೂಡ ಹೋಗ್ತಿದ್ಲು, ಅಕ್ಕನೂ ಹೋಗ್ತಿದ್ಲು, ಹಾಗಾಗಿ ಅವ್ರಿಗೂ ಸ್ವಲ್ಪ ಆಗುತ್ತೆ ಅಂತೇಳಿ ಎಲ್ಲನೂ ರೆಡಿ ಮಾಡ್ಕೊಂಡ್ವಿ. ಹಾಗೆ ಅದ್ರ ಜೊತೆಗೆ ಸಾಯಂಕಾಲ ಹಾಗೆ ಹೋಯ್ತು ನಾವು ಮದ್ದೂರು ವಡೆ ಮಾಡೋಷ್ಟರಲ್ಲಿ. ಜೊತೆಗೆ ಮದ್ದೂರು ವಡೆ ಜೊತೆಗೆ ಕಾಫಿ ಇದ್ದರೆ ಚೆನ್ನಾಗಿರುತ್ತೆ ಅಂತೇಳಿ ಕಾಫಿನೂ ಕುಡಿದು ಇವಾಗೆಲ್ಲ ತಿಂಡಿ ಆದಮೇಲೆ ಎಲ್ಲರೂ ಕುತ್ಕೊಂಡು ಗಟ್ಟಬರ ಆಡ್ತಿದ್ದಾರೆ. ಎಲ್ಲರೂ ಟಿವಿ ನೋಡೋದಕ್ಕಿಂತ ಈ ಥರ ಸೇರಿದಾಗ ಈ ಥರ ಆಟ ಆಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಸ್ಲಿಪ್ಪರ್ ಎಷ್ಟೊಂದು ತಂದಿದ್ದಾರೆ ಅಂದರೆ ಬರೀ ಸ್ಲಿಪ್ಪರ್ ಅಂಗಡಿನೇ ಇಡ್ಬೋದೇನೋ ಅಷ್ಟೊಂದು ತೊಗೊಬಂದಿದ್ದಾರೆ. ಇವಾಗ ಬೆಳಗ್ಗೆ ಎದ್ದು ತಿಂಡಿ ಎಲ್ಲ ತಿಂದು ನಮ್ಮ ಅಕ್ಕ ಹೊರಟಿದ್ದಾಳೆ. ಅಕ್ಕನ ಮಗ ಇರ್ತಾನೆ ಇಲ್ಲೇನೆ, ಹಾಗಾಗಿ ಅಕ್ಕ ಒಬ್ಬಳು ಹೊರಟಿದ್ದಾಳೆ. ಇವಾಗ ಅವಳನ್ನ ಡ್ರಾಪ್ ಮಾಡೋದಕ್ಕೆ ಅಂತೇಳಿ ನಮ್ಮ ಮನೆಯವರು ಹೋಗ್ತಿದ್ದಾರೆ. ಹಾಗೆ ಜೊತೆಗೆ ಮನು ಕೂಡ ಹೋಗ್ತಿದ್ದಾನೆ.
ಗಾಡಿ ತಗೊಳಕ್ ಹೋಯ್ತವನೆ, ಬುಕ್ ಮಾಡಕ್ ಹೋಯ್ತಾರದು. ಗಾಡಿ ತಗೊಳ್ಳುವಾಗ ನಾನು ಹೋಯ್ತೀನಿ. ಹುಷಾರು ಅಕ್ಕ ಇದನ್ನ.
ಹಾಗೆ ಅವನು ಕೂಡ ಹುಷಾರಾಗ್ತಿದ್ದಾನಲ್ವಾ, ಕೆಲ್ಸಕ್ಕೆ ಹೋಗೋದಕ್ಕೆ ಹೊಸ ಗಾಡಿ ಬೇಕು, ಅವ್ನ ಹಳೆ ಗಾಡಿ ಫುಲ್ಲು ಹೋಗ್ಬಿಟ್ಟಿದೆ. ಹಾಗಾಗಿ ನೋಡೋಣ, ವಿಚಾರಿಸ್ಕೊಂಬರ್ತೀನಿ ಯಾವ ಥರ ಲೋನ್ ಪ್ರೊಸೀಜರು ಅಂತೇಳಿ. ಅವರು ಕೂಡ ಬ್ಯಾಂಕಿಗೆ ಹೊರಟರು. ಅಷ್ಟರಲ್ಲಿ ಇಲ್ಲಿ ನಂದಿನಿ ಸಾಂಬಾರು ಮಾಡೋದಕ್ಕೆ ಅಂತೇಳಿ ರೆಡಿ ಮಾಡ್ಕೊತಿದ್ದಾಳೆ. ಅವಳು ಮನೆಗೆ ಸ್ವಲ್ಪ ಸಾಂಬಾರು ತೊಗೊಂಡು ಹೋಗ್ತಾಳೆ ಇವಾಗ. ಮತ್ತು ಅವ್ರು ಬಂದ ತಕ್ಷಣ ಹೊರಡ್ತೀನಿ ಅಂತೇಳಿ ರೆಡಿ ಮಾಡ್ಕೊತಾ ಇರೋದು. ಇಲ್ಲಿ ಗಣಕೆ ಸೊಪ್ಪು ತೊಗೊಬಂದಿದ್ದೆ ಬೆಳಗ್ಗೆ, ಗಣಕೆ ಸೊಪ್ಪಿನ ಸಾಂಬಾರು ಮಾಡ್ತೀನಿ ಅಂತ. ಅವ್ರ ಕಡೆ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾರಂತೆ, ಹಾಗಾಗಿ ಅವಳ ಕೈಲೇ ಮಾಡಿಸ್ತಾ ಇದ್ದೀನಿ. ನಮ್ಮ ಕಡೆ ಇದು ನಾನು ಮಾಡಿರೋದು ನೋಡೇ ಇಲ್ಲ, ಹಾಗಾಗಿ ವಿಡಿಯೋ ಶೂಟ್ ಮಾಡ್ಕೊತಾ ಇದ್ದೆ. ಇಲ್ಲಿ ಒಂದು 5ರಿಂದ 6 ಈರುಳ್ಳಿನ ಹಾಕ್ಕೊಂಡಿದ್ದಾಳೆ ಸಣ್ಣ ಸಣ್ಣದು. ಅದಕ್ಕೆ ಒಂದು ಇಡಿಯಷ್ಟು ತೆಂಗಿನಕಾಯಿ ತುರಿನೂ ಕೂಡ ಹಾಕ್ಕೊಂಡಿದ್ದಾಳೆ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಸಾಂಬಾರು ಪೌಡರ್ ಒಂದು 3 ಟೇಬಲ್ ಸ್ಪೂನ್ ಅಷ್ಟು ಹಾಕಿದ್ಲು. ಅಂದರೆ ನಂದು ಏನಿದೆ ಸ್ಪೂನು ಅದರಲ್ಲಿ 3 ಸ್ಪೂನಷ್ಟು ಹಾಕ್ಕೊಂಡಿದ್ದಾಳೆ. ನಮ್ಮ ಕಡೆ ಮಸೊಪ್ಪು ಅಂತಂದರೆ ನಾವು ಬೇಯಿಸ್ಬಿಟ್ಟು ಸೊಪ್ಪನ್ನ ರುಬ್ಬಿ ಮಾಡ್ತೀವಿ. ಇವಳು ಹಸಿ ಸೊಪ್ಪನ್ನೇ ರುಬ್ಕೊತಾ ಇದ್ಲು, ಅದಕ್ಕೆ ನನಗೆ ಸ್ವಲ್ಪ ಡಿಫ್ರೆಂಟ್ ಅನಿಸ್ತು. ನಮ್ಮ ಕಡೆ ಮಾಡೋದಿಲ್ಲ, ಮತ್ತು ಇದಕ್ಕೆ ಹಸಿ ಹಾಲು ಕೂಡ ಹಾಕಬೇಕು ಅಂತ ಹೇಳ್ತಾ ಇದ್ಲಲ್ಲ, ಹಾಗಾಗಿ ಮಾಡ್ಕೊತಾ ಇದ್ದೀನಿ. ಇವಾಗ ಅದನ್ನು ರುಬ್ಬಿ ಆದಮೇಲೆ ಏನು ಸೊಪ್ಪನ್ನ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ಲು, ಗಣಕೆ ಸೊಪ್ಪು ಒಂದೇನೆ ಇದರಲ್ಲಿರುವಂಥದ್ದು, ಅದನ್ನು ಕೂಡ ನೀಟಾಗಿ ಮಿಕ್ಸಿಗೆ ಹಾಕಿ ಎಲ್ಲ ಗ್ರೈಂಡ್ ಮಾಡಿಕೊಂಡು ಒಂದು ಬೌಲ್ಗೆ ಎತ್ತಿಟ್ಕೊತಾ ಇದ್ದಾಳೆ. ಹಿಂಗೆ ನೈಸಾಗಿ ಪೇಸ್ಟ್ ಮಾಡಿಕೊಂಡು ಎಲ್ಲನೂ ಕೂಡ ಸೊಪ್ಪು ಸಮೇತನೇ ಮಾಡಿ ಎತ್ತಿಟ್ಕೊಂಡಿದ್ದಾಳೆ. ಈ ಥರ ಆಗಿದೆ ಇದು. ಇದನ್ನು ಬೇಯಿಸಿಲ್ಲ, ಹಂಗೇನೆ ರುಬ್ಕೊಂಡಿರುವಂಥದ್ದು. ಇವಾಗ ಸಾಂಬಾರು ಮಾಡೋಕ್ಕೆ ಒಂದು ಬಾಣಲಿಗೆ ಅಂದರೆ ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು ಅದು ಕಾದ್ಮೇಲೆ ಸಾಸಿವೆ ಕೂಡ ಹಾಕ್ಕೊತಾ ಇದ್ದಾಳೆ.
ಸಾಸಿವೆ ಹಾಕಿ ಒಂದು ಈರುಳ್ಳಿ ಅಥವಾ ಒಂದು ಎರಡು ಈರುಳ್ಳಿನೇ ಒಂದು ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡು ಈರುಳ್ಳಿ ಫ್ರೈ ಮಾಡ್ಕೊಬೇಕು. ಇದು ಫ್ರೈ ಆದಮೇಲೆ ನಾವೇನು ರುಬ್ಬಿಟ್ಕೊಂಡಿದ್ವಿ ಆ ಮಸಾಲಾನ ಅದಕ್ಕೆ ಹಾಕ್ಕೊಳ್ಬೇಕು. ನಿಮಗೆ ತೆಳ್ಳಗೆ ಬೇಕಾದರೆ ತೆಳ್ಳಗೆ ಮಾಡ್ಕೊಬೋದು, ಗಟ್ಟಿಗೆ ಬೇಕಾದರೆ ಗಟ್ಟಿಗೂ ಕೂಡ ಮಾಡ್ಕೊಬೋದು. ಇವಾಗ ಇದು ಚೆನ್ನಾಗಿ ಸ್ವಲ್ಪ ಒಂದು 2-3 ಕುದಿನಾದರೂ ಕುದಿಬೇಕು. ಇವಾಗ ಕುದ್ಮೇಲೆ ಅವಳು ಒಂದು ದೊಡ್ಡ ಗ್ಲಾಸಲ್ಲಿ ಒಂದು ಲೋಟ ಹಾಲು ಕೂಡ ಹಾಕ್ತಿದ್ದಾಳೆ. ಇದನ್ನೇನು ಕಾಯಿಸಿಲ್ಲ, ಅದೇ ಸೇಮ್ ಪ್ಯಾಕೆಟಲ್ಲಿ ಹೇಗೆ ಬರುತ್ತೋ ಹಾಗೆಯೇ ಒಂದು ಲೋಟ ಹಾಕ್ಕೊಂಡಿದ್ದಾಳೆ. ದೊಡ್ಡ ಗ್ಲಾಸಲ್ಲೇ ಒಂದು ಲೋಟ ಹಾಕ್ಕೊಂಡು ಇವಾಗ ಇದನ್ನು ಇನ್ನೊಂದು ಸ್ವಲ್ಪ ಕುದಿಯೋಕ್ಕೆ ಅಂತೇಳಿ ಬಿಡ್ತಿರೋವಂಥದ್ದು. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ನಿಮಗೆ ಇನ್ನೊಂದು ಸ್ವಲ್ಪ ಕುದ್ದಿದ್ರೆ ಇದು ಸಾಂಬಾರು ರೆಡಿ ಆಯಿತು. ನಾನು ಕೂಡ ಟೇಸ್ಟ್ ಮಾಡಿದ್ದೆ, ಪರವಾಗಿಲ್ಲ ಚೆನ್ನಾಗಿದೆ ಅಂತ ಅನ್ನಿಸ್ತು. ಅದರಲ್ಲೂ ಇದು ಹೆಲ್ತ್ ಬೆನಿಫಿಟ್ ಅಂತೂ ತುಂಬ ಇದೆಯಲ್ವ, ಹಾಗಾಗಿ ಕೆಮ್ಮು ಈ ಥರದ್ದೆಲ್ಲ ಆದಾಗ ಮಾಡ್ಕೊಂಡು ತಿನ್ಬೋದು. ಇವಾಗ ಅವಳು ಕೂಡ ಹೊರಟ್ಲು, ಎಲ್ಲರೂ ಹಾಗೆ ರಾಘು ಅವರನ್ನು ಕೂಡ ಬಿಟ್ಟು ಬರ್ತೀನಿ ಅಂತೇಳಿ ಹೋಗ್ತಿದ್ದಾರೆ. ಏನು ಲಗೇಜ್ ಇತ್ತು ಅದೆಲ್ಲ ಪ್ಯಾಕ್ ಮಾಡ್ಕೊಂಡು ಹೊರಡ್ತಿದ್ದಾರೆ. ಹಾಗೆ ಅವ್ರು ಹೊರಡ್ಬೇಕಾದ್ರೆ ನನಗೆ ಅಂದರೆ ಹೊರಡ್ಬೇಕಾದ್ರೆ ಏನೂ ಅನ್ನಿಸ್ಲಿಲ್ಲ, ಅವ್ರನ್ನ ಬಿಟ್ಟು ಮನೆಯೊಳಗಡೆ ಬಂದಾಗ ತುಂಬಾ ಬೇಜಾರಾಗೋಯ್ತು. ಸುಮಾರು ಒಂದು 15 ದಿವಸದಿಂದ ಏನೋ ಒಂಥರ ಮನೆ ಎಲ್ಲ ಜನ ಇದ್ದಂಗೆ ಇದ್ರಲ್ವ, ಹಾಗಾಗಿ ಹೀಗೆ ಹೋಗ್ಬೇಕಾದ್ರೆ ಹೇಮಂತು ನಮ್ಮ ಅಕ್ಕನ ಮಗನೂ ಕೂಡ ಹೋದ ಜೊತೆಯಲ್ಲಿ, ಅಂದರೆ ಹೋಗಿ ಬರ್ತೀನಿ ಅಂತೇಳಿ. ನಾನು ಮನೆ ಒಳಗಡೆ ಒಬ್ಬಳೇ ಬಂದೆ. ಶ್ರಾವಣಿ ಕೂಡ ಸಮ್ಮರ್ ಕ್ಯಾಂಪ್ಗೆ ಹೋಗಿದ್ರಿಂದ ಅವಳು ಕೂಡ ಇರಲಿಲ್ವಲ್ಲ, ಹಾಗಾಗಿ ಸ್ವಲ್ಪ ಬೇಜಾರು ಅನ್ನಿಸ್ತಾ ಇತ್ತು, ಯಾರೂ ಇಲ್ವಲ್ಲ ಅಂತ. ನಾನು ಸ್ವಲ್ಪ ಒಬ್ಬಳೇ ಇರೋದು ಜಾಸ್ತಿ ಇಷ್ಟ ನನಗೆ, ಬಟ್ ಹಿಂಗೆ ಜನ ಇದ್ದು ಹೋದಾಗ ಒಂದು ಅರ್ಧ ಗಂಟೆ ಸ್ವಲ್ಪ ಬೇಜಾರಾಗುತ್ತೆ. ಹಾಗಾಗಿ ಅವರು ಕೂಡ ಹೊರಟರು. ಹೆಂಗೋ ಹುಷಾರಾಗಿ ಹೊರಡ್ತಿದ್ದಲ್ಲ ಅನ್ನೋದೇ ಒಂದು ಖುಷಿ ಅಷ್ಟೇ. ಸುಮಾರು ಅವನಿಗೆ ಆಕ್ಸಿಡೆಂಟ್ ಆಗಿ ಒಂದು 20-22 ದಿನನೇ ಆಯಿತು ಅನಿಸುತ್ತೆ. ಇವಾಗ ಅವ್ರ ಮನೆಗೆ ಹೋಗ್ತಿದ್ದಾನೆ. ಹೋಗಲಿ, ಒಳ್ಳೇದಾಗಲಿ ಅವನಿಗೂ ಕೂಡ, ಬೇಗ ಕೆಲ್ಸಕ್ಕೆ ಹೋಗಲಿ ಅಂತ ಹೇಳ್ತಾ ಅವ್ರನ್ನ ಕಳಿಸ್ಕೊಡ್ತಾ ಇದ್ದೀನಿ. ನಿನ್ನು ಅವ್ರು ಓದಿದ್ದ ದಿನಾನೇ ಮಳೆ ಕೂಡ ಬಂತು ಮೈಸೂರಿಗೆ. ನಮ್ಮ ಏರಿಯಾಗೆಲ್ಲ ಫಸ್ಟ್ನೇ ಮಳೆ ಇದು. ಎಷ್ಟೊಂದು ಜನ ನಮ್ಮೂರ ಕಡೆ ಮಳೆ ಆಯಿತು ಅಂತೇಳಿ ಸ್ಟೇಟಸ್ ಹಾಕುವಾಗ ನಮ್ಗೆ ಯಾಕೆ ಮಳೆ ಊದಿಲ್ಲ ಅಂತ ಅನ್ನಿಸ್ತಾ ಇತ್ತು. ಹಾಗೆ ಇವತ್ತು ಸ್ವಲ್ಪನೇ ಬಂತು, ಆದ್ರೂ ಏನೋ ಒಂಥರ ಖುಷಿ ಆಯಿತು. ಮಳೆ ಎಷ್ಟು ಈ ಬಿಸಿಲಿಗೆ ಎಷ್ಟೊತ್ತಿಗಪ್ಪ ಮಳೆ ಹುಯ್ಯುತ್ತೆ ಅನ್ನೋಷ್ಟು ಈಗ ಹೇಳ್ಬೇಕು ಅಂತಂದರೆ ಎಷ್ಟೊಂದು ಜನ ಸ್ಟೇಟಸ್ಗೆ ಈ ವರ್ಷನೇ ಅಷ್ಟೊಂದು ನಮ್ಮೂರಲ್ಲೂ ಮಳೆ ಬಂತು, ನಮ್ಮೂರಲ್ಲೂ ಮಳೆ ಬಂತು ಅಂತ ಸ್ಟೇಟಸ್ಗಾಗಲಿ ರೀಲ್ಸ್ ಆಗಲಿ ಮಾಡಿರುವಂಥದ್ದು ಅಷ್ಟು ಕಾಡಿಸ್ಬಿಟ್ಟಿದೆ ಬಿಸಿಲು ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಬಿಸಿಲಪ್ಪ ಮೈಸೂರಲ್ಲಿ, ಎಲ್ಲ ಕಡೆನೂ ಅಷ್ಟೇ ಬಿಸಿಲು ಅನಿಸುತ್ತೆ ನಮಗೆ. ಅಂದರೆ ನಾವು ತಾರಸಿ ಫಸ್ಟ್ ಫ್ಲೋರಲ್ಲಿ ಇರೋದ್ರಿಂದ ಮೇಲ್ಗಡೆ ನಮ್ಗೆ ಯಾವುದೇ ಮನೆ ಇಲ್ಲ, ಫುಲ್ಲು ತಾರಸಿ ಎಲ್ಲ ಕಾದ್ಬಿಟ್ಟಿರುತ್ತೆ. ರಾತ್ರಿ ಹೊತ್ತಂತೂ ಸಿಕ್ಕಾಪಟ್ಟೆ ಸೆಕೆ ಅಂದರೆ ಸೆಕೆ.
ಮಳೆ ಬಂದಿದ್ದಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅದರಲ್ಲಿ ಸ್ವಲ್ಪ ಜೋರಾಗಿ ಊದಿದ್ರೆ ಇನ್ನೂ ಖುಷಿ ಆಗ್ತಿತ್ತು. ಹಾಗಾಗಿ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಯಾವುದೇ ವಿಡಿಯೋನ ಹಾಕಿದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.